ರೈತ ಬಾಂಧವರಲ್ಲಿ ಇವತ್ತಿನ ಈ ವಿಡಿಯೋದಲ್ಲಿ ನಾವು ಹೇಳೋದೇನಂತಂದ್ರೆ, ಇಲ್ಲಿ ನೀವು ನೋಡ್ತಾ ಇದ್ರೆ ದೊಡ್ಡ ಮಷೀನಿಂದ ಹಾರ್ವೆಸ್ಟಿಂಗ್ ಮಾಡ್ತಾ ಇದೀವಿ. ಎಲ್ಲರೂ ರೈತರು ಏನಂತಾರೆ, ದೊಡ್ಡ ಮಷೀನಿಂದ ಮಾಡಿದ್ರೆ ಲುಕ್ಷೇನ್ ಜಾಸ್ತಿ ಆಗತ್ತೆ ಅಂತಂದಂತಾರೆ. ಆದರೆ ನಾ ಹೇಳೋದು ಒಂದ ಏನಂತಂದ್ರೆ, ಈ ಕಡೆ ಒಂದು ಸ್ವಲ್ಪ ನೀವು ಈ ಬೆಳೆಯನ್ನು ನೋಡ್ರಿ. ಯಾಕಂದ್ರೆ ಈ ಬೆಳೆ ಎಷ್ಟೈತೆ ಅಂದ್ರೆ ಮಿನಿಮಮ್ ಇಲ್ಲಿ ಮಟ್ಟ ಐತಂದ್ರೆ ಒಂದು ಎರಡು ಮಿನಿಮಮ್ ಇಷ್ಟೈತೆ ಅಂತಂದ್ರೆ ಇದು 1.5 ಫೂಟಿನ ಲೆಕ್ಕ ಐತಿ ಇಷ್ಟೇ. ಯಾಕಂದ್ರೆ ರೈತರಿಗೆ ಆಳಿನ ಸಮಸ್ಯೆ ಜಾಸ್ತಿ ಇರುತ್ತೆ. ಆಳಿನ ಸಮಸ್ಯೆ ಜಾಸ್ತಿ ಇದ್ದಾಗ ನೀವು ಇಂಥ ಕಟಾವು ಕಡ್ಲೆಯನ್ನು ಹಾಕೊಂಡ್ರೆ ಭಾಳ ತುಂಬ ಅನುಕೂಲ ಇರುತ್ತೆ ಅಂತಂದು ಹೇಳ್ತೀನಿ. ಯಾಕಂದ್ರೆ ಈ ಮಷೀನಿಗೆ ನೀವು ಕೆಳಗಡೆ ಕೆಳಗಡೆ ಹೋಯ್ತು, ಕಾಳುಗಳು ಕೆಳಗಡೆ ಬೀಳ್ತಾವೆ, ಹಂಗೆ ಹಿಂಗೆ ಅನ್ನೋದು ಯಾವ ಪ್ರಾಬ್ಲಮ್ ಬರಲ್ಲ. ನೀವು ನೋಡ್ತಿರ್ಬೋದು ಕಟಾವು ಯಾವ ಥರ ರೀತಿ ಆಗುತ್ತೆ ಅನ್ನೋದು. ಕೆಳಗಡೆ ತೋರ್ಸಂಗೆ. ಈ ಥರ ತಳಿ ಈ ಬೀಜಗಳನ್ನು ನಿಮ್ಗೆ ಏನಾದರೂ ಬೇಕಂದಲ್ಲಿ ನಮ್ಮ ರೈತರಿದ್ದಾರೆ, ಯುವ ರೈತರು, ಕೃಷ್ಣ ನೆಲುಡಿ ಅವರು, ಕೃಷ್ಣಪ್ಪ ನೆಲುಡಿ ಅವರು, ಅವ್ರಿಗೆ ಕೇಳೋಣ ಯಾವ ಥರ ಬೀಜ ಎಲ್ಲಿ ತೊಗೊಂಬಂದ್ರಿ ಇವನ್ನ?
ಇದು ಬಳ್ಳಾರಿ ಸರ್ ಅದು.
ಬಳ್ಳಾರಿ ಅನ್ರಿ.
ಬಳ್ಳಾರಿ.
ಇವು ಹೆಂಗೆ ಕ್ವಿಂಟಲ್ ಬಿದ್ದಿದೆ ನಿಮ್ಗೆ?
ಇವು ನಮಗೆ 10,000 ರೂಪಾಯಿ ಕ್ವಿಂಟಲ್ ಬಂದಿತ್ತು ಹೋದ ವರ್ಷ ಬಂದೈತಿ.
10,000 ರೂಪಾಯಿ ಕ್ವಿಂಟಲ್ ರೀ.
10,000 ರೂಪಾಯಿ. ಹೋದ ವರ್ಷ ಒಂದು 9 ಕ್ವಿಂಟಲ್ ಬಂದಿತ್ತು.
ಇಳುವರಿ 9 ಕ್ವಿಂಟಲ್ ಬಿದ್ದಿತ್ತು ಹೋದ ವರ್ಷ.
9 ಕ್ವಿಂಟಲ್. ಹಾಂ ರೀ.
ಈ ವರ್ಷ ರೀ?
ಈ ವರ್ಷ ಒಂದು ಮಳೆ ಆಗೈತ್ರಿ ಬಿತ್ತಿಂದ, ಹಿಂಗಾಗಿ ಒಂದು 6-7 ಕ್ವಿಂಟಲ್ ಬೀಳ್ಬೋದು.
ಹಾಂ, ನಮ್ಮ ರೈತರು ಏನು ಹೇಳ್ತಾ ಇದಾರೆ ಅಂತಂದ್ರೆ, ಹೋದ ವರ್ಷ ಬೆಳೆ ಚೆನ್ನಾಗಿತ್ತು, 8-9 ಕ್ವಿಂಟಲ್ವರೆಗೂ ಬಿದ್ದಿದೆ ಅಂತಂದು ಹೇಳ್ತಾ ಇದಾರೆ. ಈ ವರ್ಷ ನೋಡ್ರಿ ನೀವು ಸ್ವಲ್ಪ ಬೆಳೆ ಕುಂಠಿತವಾಗೈತಿ. ಯಾಕಂತಂದ್ರೆ ಮಳೆ ಆದ್ಮೇಲೆ, ಮುಂಚೆ ಬಿತ್ತಿದ ಮೇಲೆ ಮಳೆ ಆಗೈತಿ, ಮಳೆ ಆದ್ಮೇಲೆ ಅವು ಬೆಳೆ ಇದೇ ಆಗಿಲ್ಲ, ಕರೆಕ್ಟಾಗಿ ಇದಾಗಿಲ್ಲ. ಆದ ಕಾರಣದಿಂದ ಹಳಕ್ಕೆ ಜಾಸ್ತಿ ಆಗೈತಿ. ಹಳಕ್ಕೆ ಆದ್ರಿಂದ ಒಂದು 6-7 ಕ್ವಿಂಟಲ್ವರೆಗೂ ಬೀಳ್ಬೋದು ಅಂತಂದು ಹೇಳ್ತಾ ಇದಾರೆ ನಮ್ಮ ರೈತ. ನಿಮಗೆ ಈ ಥರ ಬೀಜಗಳು ನೀವು ಹಾಕದಲ್ಲಿ ರೈತರಿಗೆ ಆಳಿಂದ ಒಂದಿಟ್ಟು ಸಮಸ್ಯೆ ಅಂತ ತಪ್ಪತ್ತೆ. ಯಾಕಂದ್ರೆ ಆಳಿಂದ ಈ ಕಾಲದಾಗ ಭಾಳ ಸಮಸ್ಯೆ ಐತಿ. ನೀವು ಈ ಥರ ಬೀಜ ಹಾಕೋದ್ರಿಂದ ನಿಮ್ಗೆ ಆಳಿನ ಸಮಸ್ಯೆ ತಪ್ಪತ್ತೆ ಅಂತ ಹೇಳ್ತೀನಿ. ಅವರು ನಿಮ್ಗೆ ಏನಾದರೂ ಈ ಥರ ಬೀಜ ಬೇಕಂದಲ್ಲಿ ನಮ್ಮ ರೈತರ ನಂಬರ್ ತೊಗೊಂಬಿಡ್ರಿ, ಬೇಕಾ ಅವರ ಡೈರೆಕ್ಟಾಗಿ ಅವ್ರಿಗೆ ಕಾಂಟ್ಯಾಕ್ಟ್ ಮಾಡ್ಕೊಂಡು ನೀವು ಮಾಡ್ಬೋದು. ಕೃಷ್ಣಾರ ನಂಬರ್
6361205877.
ಇನ್ನೊಂದು ಸರಿ ಹೇಳ್ರಿ, ಬೇಕಾದ್ರೆ ನಾನು ಹೇಳ್ತೇನೆ ನಮ್ಮ ರೈತರಿಗೆ.
ನೀವು 63 61 20 58 77.
63 61 20 58 77. ನೋಡಿದ್ರಲ್ಲ, ನಮ್ಮ ರೈತರು ಕೂಡ ಅವ್ರ ನಂಬರನ್ನು ಕೊಡ್ತಾ ಇದ್ದಾರೆ. ನಿಮಗೆ ಈ ಥರ ಕಡ್ಲಿ ಬೀಜಗಳು ಬೇಕಂದಲ್ಲಿ ನೀವು ಇವ್ರ ಹತ್ರ ಡೈರೆಕ್ಟಾಗಿ ಕಾಂಟ್ಯಾಕ್ಟ್ ಮಾಡಿ ಇವ್ರ ಹತ್ರ ಖರೀದಿ ಮಾಡಿಕೊಂಡು ಈ ಥರ ಬೀಜ ಬಿತ್ತೋದ್ರಿಂದ ನಿಮ್ಗೆ ಅನುಕೂಲ ಐತಿ. ದೊಡ್ಡ ಮಷೀನಿಂದ ಓಡಿಸ್ಬೋದು. ಆಗ ಈ ತಳಿಯ ಕಡಲೆಯನ್ನು ನಾವು ಹಾರ್ವೆಸ್ಟ್ ಮಾಡಿದಾಗ ಯಾವ ರೀತಿ ಬರುತ್ತೆ ಅನ್ನೋದು ನಾನು ನಿಮ್ಗೆ ಕೆಳಗಿಳಿದು ತೋರಿಸ್ತೀನಿ.
ಕಡ್ಲಿ ಒಳಗೆ ಒಂದು ಕೂಡ ಹಳ್ಳ ಕಾಣ್ತಾ ಇಲ್ಲ, ನೀವು ಕೂಡ ನೋಡ್ಬೋದು. ಇನ್ನೂ ಸ್ವಲ್ಪ ಜೂಮ್ ಮಾಡಿ ತೋರಿಸ್ತೀನಿ ನಾನು. ನೋಡ್ರಿ, ಎಲ್ಲಿ ಕೂಡ ಹಳ್ಳಗಳು ಏನು ಕಾಣ್ತಾ ಇಲ್ಲ, ಅಗದಿ ಕ್ಲಿಯರ್ ಆಗಿ ಬಂದಿದ್ದಾವೆ.